ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನೆಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಇನ್ನೂ ಚಾನೆಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹಾಗೆ ಕತೆ ಇಷ್ಟ ಆಗ್ತಾಯಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗುವುದರ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ. ಈಗ ಇಂಚರ ಬಾರ್ನ್ ಟು ವಿನ್ ಕಥೆಯ ಮುಂದಿನ ಅಧ್ಯಾಯವನ್ನು ಶುರು ಮಾಡೋಣ.
ಸೂರ್ಯ ತನ್ನ ಕೆಲಸಕ್ಕೆ ಹಾಜರಿಯಾಗಿ ತುಂಬ ಸಮಯ ಕಳೆದಿತ್ತು. ಆದರೂ ಈ ಇಬ್ಬರು ಹುಡುಗಿರಿಗೆ ಮಾತ್ರ ಇನ್ನೂ ಬೆಳಗಾಗಿರಲಿಲ್ಲ. ಸೂರ್ಯನ ಬೆಳಕು ರೂಮಿನ ತುಂಬ ಹರಡಿ ಮುಖದ ಮೇಲೆ ಬಿದ್ದಾಗ ಮೊದಲು ರಶ್ಮಿಗೆ ಎಚ್ಚರವಾಗಿತ್ತು. ಎದ್ದು ಸಮಯ ನೋಡ್ತಾಳೆ. ಗಡಿಯಾರ ಎಂಟು ಹದಿನೈದು ತೋರುತ್ತಿತ್ತು. ಓಹ್, ಇಷ್ಟೊತ್ತು ಮಲಗಿದ್ನಾ ಎಂದುಕೊಂಡು ಪಕ್ಕದಲ್ಲಿ ನೋಡುತ್ತಾಳೆ. ಇಂಚರ ಕೂಡ ಸೊಂಪಾದ ನಿದ್ದೆಯಲ್ಲಿ ಇದ್ದಳು. ಇಂಚರ ಎದ್ದೇಳೆ, ಆಗಲೇ ಎಂಟೂವರೆ ಆಗೋಕೆ ಬಂತು ಎಂದು ಅವಳನ್ನು ಅಲುಗಾಡಿಸಿ ಎದ್ದೇಳಿಸೋಕೆ ನೋಡುತ್ತಾಳೆ. ಆದರೆ ಇಂಚರ ಏಳದೆ, ಏ ಇವತ್ತು ಸಂಡೇ ಕಣೆ, ಯಾಕಿಷ್ಟು ಬೇಗ ಎದ್ದೆ, ಈಗ ಸುಮ್ಮನೆ ನೀನು ಮಲ್ಕೊಂಡು ನನ್ನೂ ಮಲ್ಗೋಗ್ಬಿಡು ಎಂದು ಮಗ್ಗಲು ಬದಲಾಯಿಸುತ್ತಾಳೆ. ಅವಳು ಏಳದಿರುವುದನ್ನು ನೋಡಿ, ಎಷ್ಟೊತ್ತಿಗಾದರೂ ಏಳು, ನನಗೇನು, ನಾನು ಹೋಗಿ ಸ್ನಾನ ಮಾಡಿ ಬರ್ತೀನಿ ಎಂದು ಸ್ನಾನಕ್ಕೆ ಹೋದಳು. ರಶ್ಮಿ ಸ್ನಾನ ಮಾಡಿ ಬಂದರೂ ಇಂಚರ ಇನ್ನೂ ಮಲಗಿರೋದನ್ನು ನೋಡಿ, ಏ ಇಂಚರ ಎದ್ದೇಳೆ, ಇನ್ನೆಷ್ಟೊತ್ತು ಮಲಗೋದು, ತಿಂಡಿಗೆ ಉಪ್ಪಿಟ್ಟು ಮಾಡಲಾ ಅಥವಾ ಬೇರೆ ಏನಾದರೂ ಬೇಕಾ ಕೇಳುತ್ತಾಳೆ ತಲೆ ಒರೆಸಿಕೊಳ್ಳುತ್ತಾ. ಉಪ್ಪಿಟ್ಟು ಅನ್ನೋ ಪದ ಕೇಳೇ ತಟ್ಟನೆ ಎದ್ದು ಕುಳಿತ ಇಂಚರ, ನೋಡು ರಶ್ಮಿ, ನಾನು ಮೊದಲೇ ನಿನ್ಗೆ ಹೇಳ್ಬಿಡ್ತೀನಿ, ಸರಿಯಾಗಿ ಕೇಳಿಸ್ಕೊ. ನಾನಿಲ್ಲಿರೋ ತನಕ ಉಪ್ಪಿಟ್ಟು, ಚಿತ್ರಾನ್ನ ಮತ್ತು ಪುಳಿಯೋಗರೆ ಈ ಮೂರನ್ನು ಮಾತ್ರ ಮಾಡಬೇಡ. ಬೇಕಾದರೆ ಇಡೀ ದಿನ ಉಪವಾಸ ಇರ್ತೀನಿ, ಆದರೆ ಈ ಮೂರನ್ನು ಮಾತ್ರ ತಿನ್ನಲ್ಲ ಎಂದಳು ತನ್ನ ಎರಡೂ ತುಟಿಯನ್ನು ಮುಂದೆ ಮಾಡಿ. ಅವಳು ಚಿಕ್ಕ ಮಕ್ಕಳ ಥರ ಹೇಳಿದ್ದು ನೋಡಿ ರಶ್ಮಿಗೆ ನಗು ಬಂದಿತ್ತು. ಸರಿ ಆಯಿತು, ಇವನ್ನ ಇನ್ಮುಂದೆ ಮಾಡಲ್ಲ. ಈಗ ತಿಂಡಿಗೆ ಏನು ಬೇಕು ಅಂತ ಡಿಸೈಡ್ ಮಾಡ್ತಿರೋ, ಅಷ್ಟರಲ್ಲಿ ಕಾಫಿ ಮಾಡ್ಕೊಂಡು ಬರ್ತೀನಿ ಎಂದು ಅಡುಗೆ ಮನೆಗೆ ಹೋದಳು. ತಾನೂ ಮುಖ ತೊಳೆದು ಬಂದ ಇಂಚರ ಸೀದಾ ಅಡುಗೆ ಮನೆಗೆ ಹೋಗಿದ್ದಳು. ಇಂಚರಾಗೆ ಒಂದು ಕಾಫಿ ಕಪ್ ಕೊಟ್ಟು ತಾನೊಂದು ತೆಗೆದುಕೊಂಡು, ಈಗ ಹೇಳು ತಿಂಡಿಗೆ ಏನು ಮಾಡಲಿ ಕೇಳಿದಳು ಕಾಫಿಯನ್ನು ಕುಡಿಯುತ್ತಾ. Chapati with chicken gravy for Sunday special ಎಂದಳು ಕಣ್ಣು ಮಿಟುಕಿಸಿ. ಈಗ ಟೈಮ್ ನೋಡಿದ್ದೀಯಾ? ತಿಂಡಿ ತಿನ್ನೋ ಟೈಮ್ನಲ್ಲಿ ಕಾಫಿ ಕುಡಿತಾ ಇದ್ದೀವಿ, ಇನ್ನು ಅದನ್ನು ಡೈರೆಕ್ಟಾಗಿ ಊಟಕ್ಕೆ ಮಾಡಬೇಕಾಗುತ್ತೆ. ಇನ್ನೂ ಒಂಬತ್ತು ಗಂಟೆ, ಹನ್ನೊಂದು ಗಂಟೆಗೆ ತಿಂದರೂ ಪರವಾಗಿಲ್ಲ, ಪ್ಲೀಸ್ ಕಣೆ ಅದನ್ನೇ ಮಾಡೋಣ. ಚಿಕನ್ ತಿಂದು ತುಂಬ ದಿನ ಆಯಿತು, ಈಗ ಚಪಾತಿ ಗ್ರೇವಿ ಮಾಡಿ ಮಧ್ಯಾಹ್ನಕ್ಕೆ ಬಿರಿಯಾನಿ ಮಾಡೋಣ ಕಣೆ ಪ್ಲೀಸ್, ನಾನು ಕೂಡ ಹೆಲ್ಪ್ ಮಾಡ್ತೀನಿ ಎಂದು ಗೋಗರೆದಳು.
ಇಂಚರ ಆಸೆ ಪಡ್ತಿರೋದ್ರಿಂದ ಅದನ್ನೇ ಮಾಡೋಣ ಎಂದುಕೊಂಡು, ಸರಿ ಹಾಗಾದರೆ ನಾನೋಗಿ ಚಿಕನ್ ಮತ್ತು ಅದಕ್ಕೆ ಬೇಕಾಗಿರೋ ಐಟಮ್ಸ್ ಎಲ್ಲ ತರ್ತೀನಿ ಎಂದು ಡ್ರೆಸ್ ಚೇಂಜ್ ಮಾಡಿ ಬಂದಳು ಹೊರ ಹೋಗಲು. ಇಂಚರ, ನಾನು ಬರೋ ಅಷ್ಟರಲ್ಲಿ ನಾನು ಹೇಳ್ಕೊಟ್ಟ ಹಾಗೆ ಚಪಾತಿ ಹಿಟ್ಟನ್ನು ಕಲಸಿ ರೆಡಿ ಮಾಡಿರು ಎಂದು ಹೇಳ್ತಾ ಹೇಳ್ತಾನೆ ಮೇನ್ ಡೋರ್ ಹತ್ತಿರ ಬಂದಳು. ಪುನಃ ಇಂಚರ ಕೂಗಿ, ನಾನು ಹೋಗ್ತಿದ್ದೀನಿ ಕಣೆ, ಬಂದು ಡೋರ್ ಲಾಕ್ ಮಾಡ್ಕೋ ಎಂದು ಹಿಂದೆ ನೋಡಿಕೊಂಡು ಹೇಳುತ್ತಾ ಬರುತ್ತಿದ್ದ ರಶ್ಮಿ ಹೊಸ್ತಿಲನ್ನು ಎಡವಿ ಮುಂದೆ ಬೀಳೋ ಹಾಗೆ ಆಗೋದಕ್ಕೂ ಎದುರುಗಡೆ ಇದ್ದ ಒಬ್ಬ ವ್ಯಕ್ತಿ ಬರೋದಕ್ಕೂ ಸರಿಯಾಗಿತ್ತು. ಮುಂದೆ ಬೀಳಬೇಕಾದ ರಶ್ಮಿ ಆ ವ್ಯಕ್ತಿಯ ಎದೆಗೆ ತನ್ನ ಹಣೆ ಬಡಿದು ಪುನಃ ಹಿಂದೆ ಬೀಳುವಂತೆ ಆದವಳನ್ನು ಬಲಿಷ್ಠ ಕೈಯೊಂದು ರಶ್ಮಿಯ ನಡುವಿನ ಸುತ್ತ ಕೈ ಹಾಕಿ ಹಿಡ್ಕೊಂಡಿತ್ತು. ಇದಿಷ್ಟು ಕಣ್ಣು ಮುಚ್ಚಿ ಬಿಡುವುದರ ಒಳಗೆ ಆಗಿದ್ದರಿಂದ ಅವಳಿಗೆ ಗೊತ್ತಾಗೋಕ್ಕೂ ಮುಂಚೆ ಆ ಹುಡುಗನಿಗೆ ಒರಗಿ ನಿಂತಿದ್ದಳು. ಇಷ್ಟೆಲ್ಲ ಆಗೋದನ್ನು ಆಗಷ್ಟೇ ಹೊರಗೆ ಬಂದ ಇಂಚರ ಕೂಡ ನೋಡಿದ್ದಳು. ಇಬ್ಬರ ಕಣ್ಣುಗಳು ಬೆರೆತಿದ್ದವು. ಆ ಹುಡುಗನ ಕೈ ರಶ್ಮಿಯ ಸೊಂಟದ ಸುತ್ತ ಇದ್ದರೆ ರಶ್ಮಿಯ ಒಂದು ಕೈ ಅವನ ಎದೆ ಮೇಲೆ, ಇನ್ನೊಂದು ಅವನ ಬಲಭಾಗದ ತೋಳನ್ನು ಗಟ್ಟಿಯಾಗಿ ಹಿಡಿದಿತ್ತು. ಸುಮಾರು ಹದಿನೈದು ಇಪ್ಪತ್ತು ಸೆಕೆಂಡ್ಗಳ ಕಾಲ ಇಬ್ಬರು ಹಾಗೇ ನೋಡುತ್ತಾ ನಿಂತಿದ್ದರು. ಇದನ್ನು ಅಲ್ಲೇ ನಿಂತು ನೋಡುತ್ತಿದ್ದ ಇಂಚರಾಗೆ ಫೋಟೋಶೂಟ್ಗೆ ಪೋಸ್ ಕೊಡ್ತಿದ್ದಾರೇನೋ ಅನ್ನಿಸುತ್ತಿತ್ತು. ಅದು ಅಲ್ಲದೆ ಆ ಹುಡುಗನ ನೋಡಿ ಇಂಚರಾಗೆ ತುಂಬ ಖುಷಿಯಾಗಿತ್ತು. ಯಾಕಂದರೆ ಅಲ್ಲಿ ಬಂದಿದ್ದು ಬೇರೆ ಯಾರೂ ಅಲ್ಲದೆ ಅವಳ ಅಣ್ಣ ಸಿದ್ಧಾರ್ಥ್ ದೇಸಾಯಿಯಾಗಿದ್ದ. ಇಬ್ಬರೂ ಇನ್ನೂ ಹಾಗೆ ನಿಂತಿರೋದನ್ನು ನೋಡಿ ಸಣ್ಣದಾಗಿ ಕೆಮ್ಮುತ್ತಾಳೆ. ಇಂಚರ ಕೆಮ್ಮಿದ ಸದ್ದಿಗೆ ಇಬ್ಬರೂ ಕೂಡ ವಾಸ್ತವಕ್ಕೆ ಬಂದು ದೂರ ನಿಂತುಕೊಂಡರು. ಹೇ ರಶ್ಮಿ, ಇದ್ಯಾರು ನಿನ್ನ ಬಾಯ್ ಫ್ರೆಂಡಾ? ಮತ್ತು ನಂಗೆ ನೀನು ಹೇಳಲೇ ಇಲ್ವಲ್ಲೇ ಎನ್ನುತ್ತಾಳೆ ಇಂಚರ. ಅಷ್ಟಕ್ಕೆ ಗಾಬರಿಯಾದ ರಶ್ಮಿ, ಹೇ ಇಂಚರ, ಏನೇನೋ ಮಾತಾಡಬೇಡ, ಆ ಥರ ಏನೂ ಇಲ್ಲ. ಏ ಯಾಕೆ ಸುಮ್ಮನೆ ಸುಳ್ಳು ಹೇಳ್ತೀಯಾ? ಇಷ್ಟೊತ್ತಿನ ತನಕ ಇಬ್ಬರು ತಪ್ಕೊಂಡು ನಿಂತಿದ್ರಿ, ಈಗ ನಾನು ಬಂದೆ ಅಂತ ಸುಳ್ಳು ಹೇಳಬೇಡ. ನಾನೇನು ನಿನ್ನ ಪ್ರೀತಿಗೆ ಅಡ್ಡ ಬರಲ್ಲ, ನಾನೇ ನಿಮ್ಮ ಮನೆಯವರಿಗೆಲ್ಲ ಹೇಳಿ ಒಪ್ಪಿಸ್ತೀನಿ, ಚಿಂತೆ ಮಾಡಬೇಡ ಎಂದು ಸಿದ್ದು ಕಡೆ ತಿರುಗಿ, ಸಾರಿ ಬ್ರದರ್, ನೀವು ಬರೋ ವಿಷಯನ ಈ ಗೂಬೆ ನನಗೆ ಹೇಳಲೇ ಇಲ್ಲ, ಹೇಳಿದಿದ್ರೆ ಏನಾದ್ರು ಸ್ಪೆಷಲ್ ಮಾಡ್ಬೋದಿತ್ತು ಎಂದಳು ಬೇಸರ ನಟಿಸುತ್ತಾ. ತಂಗಿಯ ತುಂಟಾಟ ನೋಡಿ ಮೀಸೆ ಮರೆಯಲ್ಲಿ ನಗುತ್ತಾ ನಿಂತಿದ್ದನು ಸಿದ್ಧಾರ್ಥ್. ಇಂಚರ, ನನ್ನ ಮಾತು ಕೇಳು, ಇವ್ರು ಯಾರು ಅನ್ನೋದೇ ಗೊತ್ತಿಲ್ಲ. ಆಗಲೇ ನಾವಿಬ್ಬರು ತಪ್ಕೊಂಡು ನಿಂತಿರಲಿಲ್ಲ. ನಾನು ಹೊಸ್ತಿಲಿಗೆ ಎಡವಿ ಬೀಳೋ ಹಾಗೆ ಆದಾಗ ಇವರು ಜಸ್ಟ್ ನನ್ನ ಹಿಡ್ಕೊಂಡ್ರು ಅಷ್ಟೇ ಎನ್ನುತ್ತಾಳೆ ಗಾಬರಿಯ ಕಣ್ಣುಗಳಿಂದ. ಇಂಚರಾನು ಸಿದ್ಧಾರ್ಥ್ನು ಬದಲಿಸಿ ಬದಲಿಸಿ ನೋಡುತ್ತಾ.
ರಶ್ಮಿಗೆ ನಿಜವಾಗಲೂ ಸಿದ್ಧಾರ್ಥ್ ಯಾರು ಅನ್ನೋದು ಗೊತ್ತಿರಲಿಲ್ಲ. ಇಂಚರ ನಗುವನ್ನು ಕಂಟ್ರೋಲ್ ಮಾಡಿಕೊಳ್ಳುತ್ತಾ, ಸಾಕು ಸುಮ್ಮನಿರು ರಶ್ಮಿ, ನನಗೆ ಗೊತ್ತಾಗಿದೆ ಅಂತ ಪಾಪ ಈ ಬ್ರದರ್ಗೆ ಬಾಗಿಲಲ್ಲೇ ನಿಲ್ಲಿಸಿ ಅವಮಾನ ಮಾಡ್ತಾ ಇದ್ದೀಯಾ ಎಂದು ಸಿದ್ದು ಕಡೆ ತಿರುಗಿ, ನೀವು ಬೇಜಾರು ಮಾಡ್ಕೋಬೇಡಿ ಬ್ರದರ್, ಇವಳು ಸ್ವಲ್ಪ ಹಾಗೆ ಸಂಕೋಚ ಜಾಸ್ತಿ, ಅದಕ್ಕೆ ಹೀಗಾಡ್ತಿದ್ದಾಳೆ, ನೀವು ಬನ್ನಿ ಒಳಗೆ ಎಂದು ಸೋಫಾ ಕಡೆ ಕೈ ತೋರಿ ಕೂರೋ ಥರ ಸನ್ನೆ ಮಾಡುತ್ತಾಳೆ. ಇಂಚರ, ಫಸ್ಟ್ ನನ್ನ ಮಾತನ್ನ ಕೇಳು, ನಿಜವಾಗ್ಲೂ ನಾನು ಇವರನ್ನ ಇದೇ ಮೊದಲು ನೋಡ್ತಾ ಇರೋದು, ಬೇಕಾದರೆ ಇವರನ್ನೇ ಕೇಳು, ಅವರಿಗೆ ಕೂಡ ನಾನು ಯಾರು ಅನ್ನೋದು ಗೊತ್ತಿರೋದಿಲ್ಲ ಎಂದು ಅಷ್ಟು ಮಾತನ್ನು ಒಂದೇ ಉಸಿರಿಗೆ ಹೇಳಿದಳು.
ಓಹ್ ಹೌದಾ, ಸರಿ ಈಗ ಅವರನ್ನೇ ಕೇಳ್ತೀನಿ ಇರು.
ಎಂದು, ಬ್ರದರ್ ನೀವಿವಳ ಬಾಯ್ ಫ್ರೆಂಡ್ ತಾನೆ, ಇವಳ ಬಗ್ಗೆ ನಿಮಗೆ ಎಲ್ಲ ಗೊತ್ತು ತಾನೆ ಎಂದಳು ಅಣ್ಣನ ಕಡೆ ತಿರುಗಿ ಹೌದು ಅನ್ನು ಅನ್ನೋ ಹಾಗೆ ಕಣ್ಣಲ್ಲೇ ಲುಕ್ ಕೊಡುತ್ತಾ. ಹಾಂ, ನಾವಿಬ್ಬರೂ ಲವರ್ಸ್ ಅಂದಮೇಲೆ ನನಗೆ ಇವರ ಬಗ್ಗೆ ಗೊತ್ತಿಲ್ಲದೆ ಇರೋದಕ್ಕೆ ಹೇಗೆ ಸಾಧ್ಯ? ಇನ್ಫ್ಯಾಕ್ಟ್ ನನ್ನನ್ನು ಇಲ್ಲಿಗೆ ಬರೋಕೆ ಹೇಳಿದ್ದೇ ಇವರು, ಆದರೆ ಬಂದಮೇಲೆ ಯಾಕೆ ಹೀಗಾಡ್ತಾ ಇದ್ದಾರೆ ಗೊತ್ತಿಲ್ಲ ಎಂದನು ರಶ್ಮಿಯ ಮುಖವನ್ನೇ ನೋಡುತ್ತಾ. ಅವನ ಮಾತಿಗೆ ರಶ್ಮಿಯ ಕಣ್ಣು ಊರಗಲವಾಗಿತ್ತು. ಅವಳು ಅದೇ ಗಾಬರಿ ತುಂಬಿದ ಭಯದಿಂದ, ಏ ಯಾರು ನೀವು, ಯಾಕೆ ಏನೇನೋ ಮಾತಾಡ್ತಾ ಇದ್ದೀರಾ, ನಾನು ಯಾವಾಗ ನಿಮ್ಮನ್ನು ಬರೋ ಕೇಳಿದೆ, ಇಂಚರ ಪ್ಲೀಸ್ ಕಣೆ, ಇವ್ರ ಮಾತು ನಂಬೇಡ ಎನ್ನುತ್ತಾಳೆ. ಪಾಪ ಹುಡುಗಿ ಅಳೋದೊಂದೇ ಬಾಕಿ, ಆ ಥರ ಅವಳ ಮುಖವೆಲ್ಲ ಕೆಂಪಾಗಿ ಹೋಗಿತ್ತು. ನೀನು ಸ್ವಲ್ಪ ಸುಮ್ಮನಿರು ರಶ್ಮಿ ಎಂದು, ಈಗ ನೀವು ಹೇಳಿ ಬ್ರದರ್, ಇವಳ ಹೆಸರೇನು? ರಶ್ಮಿ. ಇವಳ ಊರು? ಶಿವಮೊಗ್ಗ. ಇವಳು ಇಲ್ಲಿ ಏನು ಕೆಲಸ ಮಾಡ್ತಾಳೆ? ಟೀಚರ್ ಕೆಲಸ ಮಾಡ್ತಾರೆ. ಇವರ ಅಮ್ಮ ಸುಶೀಲಾ, ಅಪ್ಪ ಕುಮಾರ್, ಅಕ್ಕ ರಮ್ಯಾ ಮತ್ತು ತಮ್ಮ ಅವಿನಾಶ್. ಅಕ್ಕಂಗೆ ಮದುವೆ ಆಗಿದೆ, ತಮ್ಮ ಇನ್ನೂ ಓದುತ್ತಿದ್ದಾನೆ. ಅಪ್ಪ ಅಮ್ಮಂಗೆ ವಯಸ್ಸು ಆಗಿರೋದ್ರಿಂದ ಮನೆ ಜವಾಬ್ದಾರಿನ ಇವರೇ ವಹಿಸ್ಕೊಂಡು ಇಲ್ಲಿ ಕೆಲಸ ಮಾಡ್ತಾ ಮನೆ ನೋಡ್ಕೋತಾ ಇದ್ದಾರೆ. ಇಷ್ಟು ಡೀಟೇಲ್ಸ್ ಸಾಕಾ? ಕೇಳ್ತಾನೆ ಇಂಚರ ಕಡೆ ತಿರುಗಿ. ಈಗ ಇಂಚರ ರಶ್ಮಿ ಕಡೆ ತಿರುಗಿ, ಇದಕ್ಕೇನು ಹೇಳ್ತೀಯ ರಶ್ಮಿ ಎಂದು ಕೇಳ್ತಾಳೆ ಕೈ ಕಟ್ಟಿ ಸೀರಿಯಸ್ ಆಗಿ ಮುಖ ಮಾಡಿ. ರೋಸಿ ಹೋದ ರಶ್ಮಿ ಸಿದ್ದು ಮುಂದೆ ಬಂದು ನಿಂತು, ನೋಡಿ ನಾನು ಕೊನೆ ಸಲ ಹೇಳ್ತಾ ಇದ್ದೀನಿ, ನೀವು ಯಾರು ಅಂತ ಹೇಳಿ. ನನ್ನ ಬಗ್ಗೆ ನಿಮಗೆ ಹೇಗೆ ಗೊತ್ತು? ಯಾಕೆ ನನ್ನ ಫ್ರೆಂಡ್ ಹತ್ತಿರ ನಾವಿಬ್ಬರು ಲವರ್ಸ್ ಅಂತ ಸುಳ್ಳು ಹೇಳ್ತಾ ಇದ್ದೀರಾ? ಈಗ ನೀವು ನಿಜ ಹೇಳಲಿಲ್ಲ ಅಂದರೆ ನಾನು ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಷ್ಟೆ ಎಂದಳು ತೋರು ಬೆರಳು ತೋರಿಸಿ ನಡುಗುವ ಧ್ವನಿಯಲ್ಲಿ. ಅವಳು ಹಾಕಿದ ಆವಾಜ್ಗೆ ಮುಂದೆ ಇರುವವರು ಭಯ ಪಡುವ ಬದಲು ಇವಳೇ ಭಯಪಟ್ಟಿದ್ದು ಜಾಸ್ತಿ. ಅವಳ ಭಯಗೊಂಡ ಕಣ್ಣು, ಜೊತೆಗೆ ಕೋಪಕ್ಕೆ ಕೆಂಪಾದ ಅವಳ ಮುಖ, ಮಾತಾಡಬೇಕಾದರೆ ಅದರುತ್ತಿರುವ ಅವಳ ತುಟಿಗಳು, ಇದೆಲ್ಲವನ್ನೂ ಸುಮ್ಮನೆ ನೋಡುತ್ತಾ ಉಳಿದನು ಸಿದ್ಧಾರ್ಥ್. ಯಾಕೋ ಹುಡುಗನ ಹಾರ್ಟ್ ಹಳಿ ತಪ್ಪಿದ ಹಾಗೆ ಆಗಿತ್ತಾ ಗೊತ್ತಿಲ್ಲ.
ಅವಳು ಚಿಕ್ಕ ಮಕ್ಕಳ ಹಾಗೆ ಹೆದರಿಕೊಂಡು ಆವಾಜ್ ಹಾಕಿದ ರೀತಿ ನೋಡಿ ಇನ್ನ ನನ್ನ ಕೈಯಲ್ಲಿ ನಗುನ ತಡ್ಕೊಳ್ಳೋಕ್ಕಾಗಲ್ಲ ಅನ್ನೋ ಹಾಗೆ ಜೋರಾಗಿ ನಗ್ತಾಳೆ ಇಂಚರ. ನಗ್ತಾ ಇರೋ ಇಂಚರ ಕಡೆ ನೋಡಿ, ನಿಂಗೇನಾಯ್ತು, ಯಾಕೆ ಹೀಗೆ ನಗ್ತಾ ಇದ್ದೀಯಾ ಕೇಳಿದಳು ರಶ್ಮಿ. ಅವಳಿಗೆ ಏನೂ ಉತ್ತರ ಕೊಡದೆ ಸುಮ್ಮನೆ ಹೋಗಿ ಸಿದ್ಧಾರ್ಥನ ಅಪ್ಪಿಕೊಂಡು, ಹೇಗಿದ್ಯೋ ಸಿದ್ ಎಂದಳು. ಆಗ ಅವನು ಕೂಡ ತನ್ನ ತಂಗಿನ ಅಪ್ಪಿಕೊಂಡು ಅವಳ ತಲೆ ಸವರುತ್ತಾ, ಹ್ಞೂ ಚೆನ್ನಾಗಿದ್ದೀನಿ ಇಂಚು, ನೀನು ಹೇಗಿದ್ದೀಯಾ ಕೇಳ್ತಾನೆ ಕಾಳಜಿಯಿಂದ. ಆಗ ಅವನನ್ನು ಬಿಟ್ಟು ಹಿಂದೆ ಸರಿದು, ನೋಡು ಹೀಗೆ ಇವಳ ಕಾಲೆಳ್ಕೊಂಡು ಬಿಂದಾಸಾಗಿದ್ದೀನಿ ಎಂದು ನಗುತ್ತಾ ಹೇಳುತ್ತಾಳೆ. ಆದರೆ ರಶ್ಮಿ ಮಾತ್ರ ಅವರನ್ನು ಬಿಟ್ಟ ಕಣ್ಣು ಬಿಟ್ಟ ಹಾಗೆ ನೋಡುತ್ತಾ, ಅಂದರೆ ನಿಮ್ಮಿಬ್ರಿಗೆ ಮೊ ಮುಂಚೆನೇ ಪರಿಚಯ ಇತ್ತಾ ಕೇಳ್ತಾಳೆ ಕುತೂಹಲದಿಂದ. ಅದಕ್ಕೆ ನಗುತ್ತಾ, ಪರಿಚಯ ಮಾತ್ರ ಅಲ್ಲ ಕಣೆ, ಇವನು ನನ್ನ ಅಣ್ಣ ಸಿದ್ಧಾರ್ಥ್ ದೇಸಾಯಿ ಎಂದಳು. ಅಂದರೆ ನೀವಿಬ್ಬರು ಇಷ್ಟೊತ್ತಿನ ತನಕ ನನ್ನ ಆಟ ಆಡಿಸಿದ್ರಾ? ಹೋಗೆ ಇಂಚರ, ನನಗೆ ಎಷ್ಟು ಟೆನ್ಷನ್ ಆಗಿತ್ತು ಗೊತ್ತಾ ಎಂದು ಹುಸಿ ಕೋಪ ಮಾಡಿಕೊಂಡಳು. ಇಂಚರ ಎರಡು ಕೈಯಿಂದ ತನ್ನ ಕಿವಿ ಹಿಡಿದು, ಸಾರಿ ಕಣೆ, ಸುಮ್ಮನೆ ತಮಾಷೆ ಮಾಡಿದ್ವಿ ಎಂದು ಕ್ಷಮೆ ಕೇಳಿದಳು. ಹ್ಞೂ ಸರಿ, ನೀವು ಮಾತಾಡ್ತಾ ಇರಿ, ನಾನು ಕಾಫಿ ಮಾಡ್ಕೊಂಡು ಬರ್ತೀನಿ ಎಂದು ಅಡುಗೆ ಮನೆಗೆ ಹೋದಳು. ಆದರೆ ಮತ್ತೆ ಸಿದ್ಧಾರ್ಥನ ನೋಡೋ ಸಾಹಸ ಮಾತ್ರ ಮಾಡಲಿಲ್ಲ. ಯಾಕೆಂದರೆ ಅವನ ಮುಂದೆ ಸಂಕೋಚದ ಮುದ್ದೆಯಾಗಿದ್ದಳು ರಶ್ಮಿ. ಬೇಗ ಬೇಗ ಕಾಫಿ ಮಾಡಿದ ರಶ್ಮಿ ಸಿದ್ಧಾರ್ಥ್ಗೆ ತಂದು ಕೊಡುತ್ತಾ, ಇಂಚರ ಆಲ್ರೆಡಿ ಲೇಟ್ ಆಗಿದೆ, ನಾನು ಬೇಗ ಹೋಗಿ ಚಿಕನ್ ತಂದುಬಿಡ್ತೀನಿ, ಅಷ್ಟರಲ್ಲಿ ನಾನು ಹೇಳಿದ ಹಾಗೆ ಚಪಾತಿಗೆ ಹಿಟ್ಟು ಕಲಸಿಡು ಎಂದು ಅವಳ ಪ್ರತ್ಯುತ್ತರಕ್ಕೂ ಕಾಯದೆ ಮನೆಯಿಂದ ಹೊರಹೋದಳು. ಅವಳು ಆ ರೀತಿ ಹೋಗಿದ್ದನ್ನು ನೋಡಿದ ಸಿದ್ದು, ಇಂಚು, ನಾವು ಹಾಗೆ ಮಾಡಿದ್ದಕ್ಕೆ ಅವರು ಬೇಜಾರು ಮಾಡಿಕೊಂಡ್ರು ಅನಿಸುತ್ತೆ ಕಣೆ ಎಂದನು ಬೇಸರದ ದನಿಯಲ್ಲಿ. ಆ ಥರ ಏನೂ ಇಲ್ಲ ಸಿದ್, ಅವಳಿಗೆ ಸ್ವಲ್ಪ ನಾಚಿಕೆ ಸ್ವಭಾವ, ಅದಕ್ಕೆ ಆ ಥರ ಹೋಗಿದ್ದಾಳೆ ಅಷ್ಟೆ ಎಂದು ತನ್ನಣ್ಣನನ್ನು ಸಮಾಧಾನಿಸಿದಳು. ರಶ್ಮಿ ಬರೋ ಅಷ್ಟರಲ್ಲಿ ಅವಳು ಹೇಳಿದ ಹಾಗೆ ಚಪಾತಿಗೆ ಹಿಟ್ಟು ಕಲಸಿಟ್ಟಿದ್ದಳು ಇಂಚರ. ಮುಂದಿನ ಒಂದು ಗಂಟೆಯೊಳಗೆ ಇಂಚರಾಳ ಸಹಾಯದಿಂದ ಅಡುಗೆ ಮಾಡಿ ಮುಗಿಸಿದ್ದಳು ರಶ್ಮಿ. ಆಲ್ರೆಡಿ ತಿಂಡಿ ಮಾಡಿಕೊಂಡು ಬಂದಿದ್ದ ಸಿದ್ದು ತಂಗಿ ಬಲವಂತಕ್ಕೆ ಎರಡು ಚಪಾತಿ ತಿನ್ನುತ್ತಾನೆ. ಎಲ್ಲರದ್ದೂ ತಿಂಡಿ ಮುಗಿದ ಮೇಲೆ ಮಾತನಾಡುತ್ತಾ ಕುಳಿತುಕೊಳ್ಳುತ್ತಾರೆ. ಅದರಲ್ಲಿ ಇಂಚರ ಮತ್ತೆ ಸಿದ್ದು ಇಬ್ಬರೇ ಮಾತಾಡಿದ್ದು. ರಶ್ಮಿ ಅವರು ಮಾತಾಡೋದನ್ನು ಕೇಳಿಸಿಕೊಂಡು ಕುಳಿತಿದ್ದಳು ಅಷ್ಟೆ.
ಕೊನೆಯಲ್ಲಿ ಸಿದ್ದು ತನ್ನ ಜೇಬಿನಿಂದ ಸ್ವಲ್ಪ ದುಡ್ಡನ್ನು ತೆಗೆದು, ತಗೋ ಇಂಚು, ಖರ್ಚಿಗಿಟ್ಕೋ ಎಂದು ಕೊಡೋಕೆ ಬಂದರೆ, ನನಗೆ ನಿನ್ನ ಅಪ್ಪನ ದುಡ್ಡು ಬೇಡ, ನನಗೆ ದುಡಿದು ತಿನ್ನೋ ತಾಕತ್ತಿದೆ, ಆ ದುಡ್ಡನ್ನು ಅವರಿಗೆ ಕೊಡು ಎಂದು ಮೂತಿ ತಿರುಗಿಸುತ್ತಾಳೆ. ಇದು ನನ್ನ ದುಡ್ಡು ಕಣೆ, ನಾನು ಇನ್ನೂ ಅಫಿಷಿಯಲ್ಲಾಗಿ ಸಿ ಇ ಒ ಆಗಿ ಅನೌನ್ಸ್ ಆಗಿಲ್ಲದೆ ಇರೋದ್ರಿಂದ ನನ್ನ ಕಂಪನಿಯಿಂದ ನನಗೂ ಕೂಡ ಸಂಬಳ ಬರುತ್ತೆ. ಸೊ ಇದು ನಾನು ಕೆಲಸ ಮಾಡ್ತಾ ಇರೋದಕ್ಕೆ ಸಿಗ್ತಿರೋ ದುಡ್ಡು, ಅಪ್ಪನ ದುಡ್ಡಲ್ಲ, ಸುಮ್ಮನೆ ತಗೋ ಎನ್ನುತ್ತಾನೆ. ಅದು ನಿನ್ನ ದುಡ್ಡಾಗಿದ್ರೂ ನನಗೆ ಬೇಡ, ಅಷ್ಟಕ್ಕೂ ನನಗೆ ಇನ್ನೇನು ಖರ್ಚಿಲ್ಲ, ಸೊ ಅಗತ್ಯ ಇದ್ದಾಗ ನಾನೇ ಕೇಳ್ತೀನಿ ಬಿಡು ಎಂದಳು. ತಂಗಿ ಹಠದ ಬಗ್ಗೆ ಗೊತ್ತಿದ್ದ ಸಿದ್ದು ಸುಮ್ಮನಾದನು. ನಂತರ ಅವರಿಬ್ಬರ ಮಾತು ಮುಂದುವರೆದಿದ್ದರಿಂದ ತನಗೆ ಅಡುಗೆ ಮನೆಯಲ್ಲಿ ಕೆಲಸ ಇದೆ ಎಂದು ಹೇಳಿ ಒಳಗೆ ಹೋದಳು ರಶ್ಮಿ. ಸಮಯ ಹನ್ನೆರಡು ಗಂಟೆಯಾದಾಗ ಎದ್ದು ನಿಂತ ಸಿದ್ದು, ಸರಿ ಇಂಚು, ಟೈಮ್ ಆಯಿತು, ನಾನು ಹೋಗ್ತೀನಿ. ಅಪ್ಪಂಗೆ ನೀನು ಮೀಟ್ ಮಾಡೋಕೆ ಬಂದಿರೋ ವಿಷಯ ಗೊತ್ತಿಲ್ಲ, ಅಮ್ಮನ ಹತ್ತಿರ ಅಡ್ರೆಸ್ ತಗೊಂಡು ಇಲ್ಲಿಗೆ ಬಂದಿದ್ದು, ಸೊ ನಾನು ಹೋಗಬೇಕು ಎಂದನು. ಅದ್ಯಾವಾಗ ನೀನು ಅಪ್ಪನಿಗೆ ಹೆದರೋದನ್ನು ಬಿಡ್ತೀಯೋ ಗೊತ್ತಿಲ್ಲ ಎಂದು, ಸರಿ ಹುಷಾರಾಗೋಗು ಎನ್ನುತ್ತಾಳೆ. ಏನಾದರೂ ತೊಂದರೆ ಆದರೆ ನನಗೆ ಇಮಿಡಿಯೇಟ್ ಆಗಿ ಕಾಲ್ ಮಾಡು ಎಂದನು. ಅಷ್ಟರಲ್ಲಿ ರೂಮ್ನಲ್ಲಿ ಇದ್ದ ಇಂಚರ ಫೋನ್ ಸದ್ದಾಗಿತ್ತು. ಅದನ್ನು ಕೇಳಿ, ಸರಿ ಅಡುಗೆ ಮನೆಯಲ್ಲಿ ರಶ್ಮಿ ಪಾತ್ರೆ ತೊಳಿತಾ ಇರಬೇಕು ಅನಿಸುತ್ತೆ, ಅವಳಿಗೂ ಹೇಳ್ಬಿಟ್ಟು ಹೋಗು, ಬಾಯ್ ಎಂದು ತನ್ನ ಫೋನ್ ನೋಡಲೆಂದು ರೂಮಿನೊಳಗೆ ಹೋದಳು. ಅಡುಗೆ ಮನೆಗೆ ಬಂದ ಸಿದ್ದು ಪಾತ್ರೆ ತೊಳೆಯುತ್ತಿದ್ದ ರಶ್ಮಿಯ ಹಿಂದೆ ಬಂದು ನಿಂತು, ರಶ್ಮಿಯವರೇ ಕೂಗಿದ. ತನಗೆ ಅತೀ ಸಮೀಪದಲ್ಲಿ ಕೇಳಿದವನ ಧ್ವನಿಗೆ ಸಡನ್ನಾಗಿ ಹಿಂದೆ ತಿರುಗಿದಳು. ಬರೀ ಒಂದೇ ಒಂದು ಹೆಜ್ಜೆಯ ಅಂತರದಲ್ಲಿ ನಿಂತಿದ್ದ ಸಿದ್ಧಾರ್ಥ್. ನಿಧಾನ ಕಣ್ರಿ, ಯಾಕ ಸಡನ್ನಾಗಿ ತಿರುಗಿದ್ರಿ ಅವಳನ್ನೇ ನೋಡುತ್ತಾ ಕೇಳಿದ. ಅದು ನೀವಷ್ಟು ಹತ್ತಿರದಿಂದ ಕೂಗಿದ್ರಲ್ಲ ಅದಕ್ಕೆ ಎಂದಳು ತಲೆ ಬಗ್ಗಿಸಿಯೇ. ನಾನು ಹೋಗ್ತಾ ಇದ್ದೀನಿ, ಅದಕ್ಕೆ ನಿಮಗೆ ಹೇಳಿ ಹೋಗೋಣ ಅಂತ ಬಂದೆ. ಹ್ಞೂ ಸರಿ, ಅಡುಗೆ ತುಂಬ ಚೆನ್ನಾಗಿತ್ತು. ಹ್ಞೂ ನಾನು ಆಗಲೇ ಆ ಥರ ನಡ್ಕೊಂಡಿದ್ದು ನಿಮಗೆ ಬೇಜಾರಾಗಿದ್ದರೆ ಸಾರಿ ಕಣ್ರಿ. ಹ್ಞೂ. ಅವನು ಅಷ್ಟು ಹೇಳಿದರೂ ಇವಳ ಉತ್ತರ ಹ್ಞೂ ಅನ್ನೋದಷ್ಟೇ, ಅದು ಕೂಡ ಬಗ್ಗಿಸಿದ ತಲೆ ಮೇಲೆ ಎತ್ತದೆ ಹೇಳುತ್ತಿದ್ದಳು. ನನ್ನ ಮುಖ ನೋಡಿ ಮಾತಾಡ್ರಿ. ಅವಳ ಉತ್ತರ ಶೂನ್ಯ.
ಆಗ ಅವನೇ ಅವಳ ಮುಖದ ಅತಿ ಸಮೀಪಕ್ಕೆ ಬಾಗಿ, ಹಾಗಿದ್ರೆ ನಾನು ಹೋಗ್ಲಾ ಎಂದು ಮೃದುವಾಗಿ ಅವಳ ಕಿವಿ ಹತ್ತಿರ ಬಾಗಿ ಮೆಲ್ಲಗೆ ಕೇಳುತ್ತಾನೆ. ಹಾಗೆ ಕೇಳುವಾಗ ಅವನ ತುಟಿಗಳು ಅವಳ ಕಿವಿಗಳಿಗೆ ತಾಗುತ್ತಿತ್ತು. ಅಷ್ಟು ಹತ್ತಿರಕ್ಕೆ ಬಂದ ಹುಡುಗನನ್ನು ನೋಡಿ ರಶ್ಮಿಯ ಎದೆ ಬಡಿತ ಜೋರಾಗಿತ್ತು.
ಯಾವ ಹುಡುಗನನ್ನೂ ಅಷ್ಟು ಹತ್ತಿರ ಬಿಟ್ಟುಕೊಳ್ಳದ ರಶ್ಮಿಗೆ ಅವನ ಈ ನಡೆಯಿಂದ ಮೈ ಕೂಡ ಕಂಪಿಸುತ್ತಿತ್ತು. ಅವನ ಬಿಸಿ ಉಸಿರಿನ ಶಾಖಕ್ಕೆ ತನ್ನ ಎರಡೂ ಕೈಯನ್ನು ಮುಷ್ಟಿ ಮಾಡಿ ಕಣ್ಣು ಮುಚ್ಚಿ ನಿಂತುಕೊಂಡಳು. ಅವಳ ವರಸೆಗೆ ನಕ್ಕ ಸಿದ್ಧಾರ್ಥ್ ಮತ್ತೆ ಅದೇ ರೀತಿ ಅವಳ ಕಿವಿಯಲ್ಲಿ, ಸರಿ, ನೀವು ನನ್ನ ಮುಖ ನೋಡಲಿಲ್ಲ ಅಂದರೂ ಪರವಾಗಿಲ್ಲ ಬಿಡಿ, ನಾನು ಹೋಗ್ತೀನಿ, ಬಾಯ್ ಎಂದು ಹೇಳಿ ಸರಿಯುವಾಗ ಅವಳ ಕೆನ್ನೆಗೆ ತನ್ನ ಕೆನ್ನೆಯನ್ನು ಸವರಿಕೊಂಡೇ ಹಿಂದೆ ಸರಿದನು. ಅದಂತೂ ಹುಡುಗಿಗೆ ಅನಿರೀಕ್ಷಿತ. ಗಂಟಲಲ್ಲೇ ಉಸಿರು ಸಿಕ್ಕ ಅನುಭವವಾಗಿ ಗೊಂಬೆಯಂತೆ ನಿಂತು ಬಿಟ್ಟಿದ್ದಳು ರಶ್ಮಿ. ಅಷ್ಟು ಮಾಡಿ ಏನೂ ಆಗೇ ಇಲ್ಲ ಅನ್ನೋ ಹಾಗೆ ಅಲ್ಲಿಂದ ನಗುತ್ತಾ ಹೋಗಿದ್ದನು ಸಿದ್ಧಾರ್ಥ್. ಮುಂದುವರಿಯುವುದು.